ಡಿಸೆಂಬರ್ ಆರು ಭಾರತದ ಇತಿಹಾಸದಲ್ಲಿ ಕೋಟ್ಯಾಂತರ ಜನರು ದುಃಖದಲ್ಲಿರುವ ದಿನ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಮಹಾಪರಿನಿರ್ವಾಣ ಹೊಂದಿದ ದಿನ ಇದಾಗಿದೆ. ಇದು ಬಹುಜನ ಸಮಾಜದ ಶೋಕದ ದಿವಸ. ಈ ದಿನ ಈ ದೇಶದ ಮೂಲ ಜನಾಂಗವು ಸಮಾನತೆ ಮತ್ತು ಘನತೆಗಾಗಿ ಹೋರಾಡಿದ ತಮ್ಮ ಮಹಾನ್ ನಾಯಕನನ್ನ ಅತ್ಯಂತ ನೋವಿನಿಂದ ನೆನೆಯುತ್ತದೆ ಮತ್ತು ಸ್ಮರಿಸುತ್ತದೆ. ಆದರೆ ಇದೇ ದಿನ ಅಂದರೆ ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಭಾರತದ ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ತತ್ವಕ್ಕೆ ಅತಿ ದೊಡ್ಡ ಪೆಟ್ಟು ಬಿದ್ದ ದಿನ. ಅದೇನೆಂದರೆ ಕರ ಸೇವಕರು ಬಾಬ್ರಿ ಮಸೀದಿಯನ್ನ ಇದೇ ದಿನ ಧ್ವಂಸಗೊಳಿಸಿದರು. ಈ ಕೃತ್ಯ ನಡೆದಾಗ ಉತ್ತರ ಪ್ರದೇಶದಲ್ಲಿ ಅಧಿಕಾರದಲ್ಲಿದ್ದದ್ದು ಬಿಜೆಪಿ ಸರ್ಕಾರ. ಈ ಕೃತ್ಯಕ್ಕೆ ಅಡ್ವಾಣಿ ಸೇರಿದಂತೆ ಅನೇಕ ಹಿರಿಯ ನಾಯಕರ ನೇತೃತ್ವವಿತ್ತು. ಮಸೀದಿ ಧ್ವಂಸ ಮಾಡಲು ಅವರಿಗೆ ಬೇರೆ ದಿನಾಂಕ ಗೊತ್ತಿರಲಿಲ್ಲವೇ? ಗೊತ್ತಿತ್ತು. ಎಲ್ಲವೂ ಅವರ ನಿಯಂತ್ರಣದಲ್ಲಿಯೇ ಇತ್ತು. ಎಲ್ಲ ಗೊತ್ತಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಾಪರಿನಿರ್ವಾಣ ಹೊಂದಿದ ದಿನವನ್ನೇ ಮಸೀದಿ ಧ್ವಂಸಕ್ಕೆ ನಿಗದಿಪಡಿಸಿದರು. ಈ ಮೂಲಕ ಈ ದೇಶದ ಒಂದು ದೊಡ್ಡ ಸಮುದಾಯವು ತೀವ್ರ ಶೋಕದಲ್ಲಿ ಮುಳುಗಿರುವ ದಿನವನ್ನೇ ಕೋಮುವಾದಿ ಶಕ್ತಿಗಳು ಶೌರ್ಯ ದಿವಸ್ ಅಥವಾ ವಿಜಯ್ ದಿವಸ್ ಎಂದು ಘೋಷಿಸಿ ಸಂಭ್ರಮಿಸಿದವು. ಯಾವಾಗ ಈ ದೇಶದ ಬಹುಜನ ಸಮಾಜ ದುಃಖದಲ್ಲಿರುತ್ತದೆಯೋ ಅದೇ ದಿನವನ್ನು ಅವರು ಉದ್ದೇಶಪೂರ್ವಕವಾಗಿ ವಿಜಯದ ಸಂಕೇತವಾಗಿ ಆಚರಿಸುತ್ತಾರೆ. ಇದು ರಾಷ್ಟ್ರ ನಾಯಕನನ್ನ, ಸಂವಿಧಾನ ಶಿಲ್ಪಿಯನ್ನ ಅವಮಾನಿಸುವ ಮತ್ತು ಈ ನೆಲದ ಮೂಲ ನಿವಾಸಿಗಳನ್ನ ಕೆಣಕುವ ಒಂದು ಸೈದ್ಧಾಂತಿಕ ನಡೆ. ಸಂವಿಧಾನದ ಮೇಲೆ ನಂಬಿಕೆ ಇದ್ದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವವಿದ್ದರೆ ಪ್ರತಿಯೊಬ್ಬರೂ ಮತ್ತು ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ನನ್ನ ಕನಿಷ್ಠ ಮನವಿ ಇಷ್ಟೇ: ಬಹುಜನರ ಶೋಕದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ. ಕನಿಷ್ಠ ಪಕ್ಷ ಈ ದಿನವನ್ನ ವಿಜಯ ದಿವಸ್ ಎಂದು ಆಚರಿಸುವುದನ್ನು ನಿಲ್ಲಿಸಿ. ಕೋಟ್ಯಾಂತರ ಜನರ ಭಾವನೆಗಳಿಗೆ ಮತ್ತು ಸಂವಿಧಾನದ ಆಶಯಕ್ಕೆ ಗೌರವ ಸಲ್ಲಿಸಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.